ಹೋಗಿ ಬರ್ತೀನಿ.
ಏನತ್ತಿಗೆ ಕಾವೇರಿ ಇಲ್ವಾ? ಅವಳು ನೋಡ್ತಾಳೆ ಬಿಡು.
ನೋಡಪ್ಪ, ಅವಳು ಶ್ರೀಮಂತ ಮನೆತನದಿಂದ ಬಂದವಳು. ಅವಳಿಗೆ ಯಾಕಪ್ಪ ಈ ಎಲ್ಲ ಕೆಲಸ? ಕೆಲಸ ಮಾಡಲು ನಾನಿಲ್ವೇ?
ಏನತ್ತಿಗೆ ಶ್ರೀಮಂತರಾದ ಬಳಕೆ ಅವಳಿಗೇನು ಕೊಂಬು ಬಂದಿದ್ದೀವ್ಯಾ? ನೀವು ಈ ರೀತಿ ಸಲಿಗೆಯಿಂದ ಇದ್ದರೆ ಅವಳು ನಿಮ್ಮ ತಲೆ ಮೇಲೆ ಕೂರ್ತಾಳೆ.
ಅಯ್ಯಯ್ಯೋ, ಹಾಗೆಲ್ಲ ಮಾತಾಡ್ಬೇಡಪ್ಪ. ಇದು ಮಾತಾಡ್ದನ್ನ ಅವಳೇನಾದ್ರೂ ಕೇಳ್ಕೊಂಡ್ರೆ ಕಾಲ್ ಕೆರೆದು ಜಗಳಕ್ಕೆ ಬಂದ್ಬಿಡ್ತಾಳೆ. ಈ ಮನೇನ ರಣರಂಗನೇ ಮಾಡ್ಬಿಡ್ತಾಳೆ. ಯಾಕೆ
ಏನು ಅತ್ತಿಗೆ ನೀವು ಹೆದರುತ್ತಿದ್ದೀರಾ?
ಹೆದ್ರೋದಲ್ಲಪ್ಪ, ಅವಳಿನ್ನೂ ಚಿಕ್ಕವಳು. ಬರ್ತಾ ಬರ್ತಾ ಎಲ್ಲ ವಿಷಯ ಅವಳಿಗೆ ಗೊತ್ತಾಗುತ್ತೆ. ಈಗ ಸದ್ಯ ಅವಳ ವಿಷಯ ಮಾತಾಡೋದು ಬಿಟ್ಟು ನೀನು ಹಾಲನ್ನು ನೋಡ್ತಾ ಇರು, ಆದಷ್ಟು ಬೇಗ ನಾನು ಬಂದ್ಬಿಡ್ತೇನೆ.
ಆಯ್ತು ಅತ್ತಿಗೆ, ನೋಡುತ್ತೇನೆ, ನೀವು ಇನ್ನು ಹೋಗಿ.
ಏನು ಕವಿರಾಜರು ಏಕಾಂತದಲ್ಲಿ ಕುಳಿತುಕೊಂಡು ಏನೋ ಬರಿತಿರುವ ಹಾಗಿದೆಯಲ್ಲ, ಏನು ಅಂತ ನಾನು ನಿಮ್ಮನ್ನ ಕೇಳಬಹುದಾ?
ಅದು ನಿನಗೆ ಬೇಡವಾದ ವಿಷಯ.
ಹಾ, ಅದು ನನಗೆ ಬೇಡವಾದ ವಿಚಾರ ಆಗಿರಬಹುದು, ಆದ್ರೆ ಅದನ್ನು ಕೇಳುವ ಅಧಿಕಾರ ನನಗಿದೆ. ಹೇಳ್ತೀಯೋ ಅಥವಾ ಇಲ್ವೋ?
ಸಾಹಿತ್ಯದ ಗಂಧದ ಗಾಳಿ ತಿಳಿಯದೆ ನಿನಗೆ ಹೇಳಿ ಏನು ಪ್ರಯೋಜನ?
ನೋಡಿ, ಸಾಹಿತ್ಯದ ಗಂಧದ ಗಾಳಿ ನನಗೆ ಗೊತ್ತಿಲ್ಲ ಅಂತ ಅವಿವೇಕಿಯಾಗಿ ಮಾತಾಡಬೇಡಿ. ನೋಡಿ, ನಾನು ನಿಮಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ದೀನಿ. ನಿಮ್ಮ ಯಶಸ್ಸನ್ನ ಕಂಡು ಸ್ವಲ್ಪನಾದ್ರೂ ಸಹಾಯ ಮಾಡೋಣ ಅಂತ ಬಂದಿದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ. ನೀನೆಂತ ಚಾಲಾಕಿ ಹೆಣ್ಣು ಅಂತ ನಾನು ಅಧ್ಯಯನ ಮಾಡಿ ತಿಳ್ಕೊಳ್ಳಬೇಕಾ?
ನೋಡಿ, ನಾನು ಹೇಳ್ತಿರೋ ಮಾತಿನಲ್ಲಿ ಸ್ವಲ್ಪ ಗಮನವಿಟ್ಟು ಕೇಳ್ಕೊಳ್ಳಿ. ಸುಮ್ಮನೆ ನನ್ನ ಬಾಯಿಗೆ ಬಾಯಿಗೆ ಬಂದಂತೆ ಮಾತನಾಡಿ ವ್ಯರ್ಥವಾಗಿ ಆಲೋಚನೆ ಮಾಡಿ ನನ್ನ ಬಗ್ಗೆ ತಪ್ಪಾಗಿ ಮಾತನಾಡುವ ನಿಮಗೆ ಇದು ಶೋಭೆ ತರುವಂತದ್ದಲ್ಲ.
ಅದನ್ನು ನಿನ್ನಿಂದ ತಿಳಿಯಬೇಕಾಗಿಲ್ಲ. ಜಿಂಕೆ ಜಿಂಕೆ ಮರಿಯನ್ನು ಬೆನ್ನತ್ತಿ ಹೋಗಿದ್ದು ನನ್ನ ತಪ್ಪು.
ರಾಮಾಯಣದ ಇತಿಹಾಸವನ್ನ ನನ್ನ ಮುಂದೆ ನೀವು ಹೇಳಬೇಡಿ. ಇದು ಕಲಿಯುಗ. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಾಗಿ ಬೇರೊಂದು ಪ್ರಪಂಚಕ್ಕೆ ಕರೆದುಕೊಂಡು ಹೋಗುವ ಯುಗ. ಅರ್ಥವಾಗ್ಲಿಲ್ವಾ? ಹಾಗಾದ್ರೆ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಅರ್ಥ ಅನರ್ಥದ ಬಗ್ಗೆ ನಿನ್ನಿಂದ ನನಗೆ ತಿಳಿಯುವ ಅವಶ್ಯಕತೆ ಇಲ್ಲ. ಅದನ್ನ ಮತ್ತೆ ಮತ್ತೆ ನೆನಪಿಸುವುದು ಅವಶ್ಯಕತೆ ಇಲ್ಲ ನಿನಗೆ.
ನೋಡಿ, ಪದೇ ಪದೇ ನನ್ನ ಮಾತನ್ನ ಗಮನವಿಟ್ಟು ಕಳೆದುಕೊಳ್ಳಿ. ನಾನು ಹೇಳಿದ ಹಾಗೆ ನೀವೇನಾದ್ರೂ ಕೇಳಿದ್ದೆ ಆದ್ರೆ ಯಶಸ್ವಿನ ಉತ್ತುಂಗಕ್ಕೆ ಸೇರ್ತೀರಾ. ವಿಚಾರ ಮಾಡಿ, ಯೋಚನೆ ಮಾಡಿ.
ಅಂದರೆ ನಿನ್ನ ಮಾತಿನ ಅರ್ಥ ನನಗೆ ತಿಳಿತೇ ಅಲ್ಲ.
ಅರ್ಥವಾಗ್ಲಿಲ್ವಿ? ಹಾಗಾದ್ರೆ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ಮೊದಲು ನಾನು ಇಷ್ಟಪಟ್ಟಿದ್ದು ನಿನ್ನನ್ನ. ನನ್ನ ತಂದೆಯ ವಿರೋಧವಾಗಿ ನೀ ನನ್ನಿಂದ ದೂರವಾದೆ. ಈಗ ನೀನು ಸ್ವಲ್ಪವೇ ಸ್ವಲ್ಪ, ಇಷ್ಟೇ ಇಷ್ಟು ಮನಸ್ಸು ಮಾಡಬೇಕು ಅಷ್ಟೇ.
ನಾನೇನು ಮಾಡ್ಬೇಕು?
ನೀನು ನನ್ನವನಾಗಬೇಕು.
ಮುಚ್ಚು ಬಾಯಿ. ಏನು ಮಾತನಾಡ್ತಿದ್ದೀಯಾ ನೀನು? ನನ್ನ ತಮ್ಮನ ಹೆಂಡತಿ ಅನ್ನೋದನ್ನ ಮರೆಯಬೇಡ. ಒಲೆಯ ಮೇಲೆ ಹಾಲಿಟ್ಟಿದ್ದಾರೆ, ಹೋಗಿ ನೋಡ.
ಏಯ್, ನೀನು ಹೇಳಿದ ಕೆಲಸವನ್ನ ಮಾಡ್ಲಿಕ್ಕೆ ನಾನೇನು ನಿನ್ನ ಮನೆ ಕೆಲಸದವಳಲ್ಲ. ಹಾಗೊಂದು ಕೆಲಸ ಮಾಡಬೇಕಾಗಿದ್ದವನು ನೀನು. ಯಾಕೆಂದ್ರೆ ನನ್ನ ಗಂಡ ದುಡಿಯುವ ಸಂಬಳದಲ್ಲಿ ಬಿಟ್ಟಿಕೊಳ್ಳು ತಿಂತಿರೋದು ನೀವು. ಅಂದಾಗ ಆ ಕೆಲಸ ಮಾಡ್ಬೇಕಾಗಿದ್ದು ನೀವು, ನೆನಪಿರ್ಲಿ.
ನೆನಪಿದೆ, ನೀನು ಹೆಣ್ಣಲ್ಲ ರಾಕ್ಷಸಿ ಎಂದು. ಮದುವೆ ಮಾಡಿ ಮನೆ ಬೆಳಗಲು ಬಂದವಳು ನೀನಲ್ಲ. ಒಂದಾಗಿದ್ದ ಅಣ್ಣ ತಮ್ಮಂದಿರನ್ನು ಒಡೆಯಲು ಬಂದಿರುವ ನೀನು ಇನ್ನು ಸುಂದರವಾದ ಸಂಸಾರವನ್ನ ಮಾಡುವುದು ಕನಸಿನ ಮಾತು.
ಏನಿದು ಕಾವೇರಿ, ಏನಿದು ಬಾಯಿ?
ಸರಿ ನೋಡ್ರಿ, ನಾನು ಈ ಮನೇಲಿ ಒಂದು ಕ್ಷಣ ಕೂಡ ಇರೋದಿಲ್ಲ. ನನ್ನ ತವ್ರ ಮನೆ ಹೋಗ್ತೀನಿ, ನನ್ನ ತವ್ರ ಮನೆ ಹೋಗ್ತೀನಿ.
ಯಾಕೆ ಕಾವೇರಿ, ಏನಾಯ್ತು?
ಏನಾಯ್ತು ಅಂತ ಕೇಳ್ತಾ ಇದ್ದೀರಲ್ರಿ. ರೀ, ಏನು ಗೊತ್ತಿಲ್ಲದ ಹಾಗೆ ನಿಂತಿದ್ದಾನಲ್ಲ ಈ ಪುರುಷೋತ್ತಮ. ನಾನೆಷ್ಟೇ ಬೇಡ ಬೇಡ ಅಂತ ಕೇಳಿದ್ರು, ನಾನು ನಿಮ್ಮ ತಮ್ಮನ ಹೆಂಡತಿ ಅಂತ ಹೇಳಿದ್ರು. ನನ್ನ ಕೈ ಹಿಡಿದು ಜಗ್ಗಾಡಿ ನನ್ನ ಕೆನ್ನೆಗೆ ಹೊಡೆದ್ರು ಗೊತ್ತೇನ್ರಿ?
ಏನು ನನ್ನ ಹೆಂಡತಿಯ ಮೇಲೆ ಕೈ ಮಾಡುವಷ್ಟು ಸಕ್ಕು ಬಂದಿತಾ ನಿನಗೆ? ನಿನಗಿನ್ನು ಈ ಮನೆಯಲ್ಲಿ ಜಾಗ ಇಲ್ಲ. ತೊಲಗು ಮನೆ ಈ ಮನೆಯಿಂದ ಆಚೆ.
ಹೋಗುತ್ತೇನೆ ಅಣ್ಣ, ಹೋಗುತ್ತೇನೆ. ಆದರೆ ಒಂದು ಮಾತು, ಹೆಂಡತಿ ಎಂಬ ಮೋಹದಿಂದ ಅಣ್ಣ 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 ಅಂತ ತಿಳಿಯದೆ ನಿನ್ನೆ ಮೊನ್ನೆ ಬಂದವಳ ಮಾತನ್ನು ಕೇಳಿ ನನ್ನ ಮೇಲೆ ಕೈಯೇ ಮಾಡಿದೆಯಲ್ಲ, ಅದರ ಒಂದು ಪರಿಣಾಮವನ್ನ ಎದುರಿಸಬೇಕಾಗುತ್ತೆ. ಅದಕ್ಕೆ ಅಂತಾರೆ ಹೆಣ್ಣು ಮಾಯೆ, ಗಂಡು ನಾಯಿ ಅಂತ. ಬರುತ್ತೇನೆ.
ಏನು ಕಾವೇರಿ ಮೇಡಮ್ ಅವರು ತುಂಬಾನೇ ಗರಂ ಆಗಿದ್ದೀರಾ?
ತಡ್ರಿ, ತೊಲಗುತ್ತು ಪೀಡಿಗಳು ನೆಮ್ಮದಿಗೆ ಇರೋದಕ್ಕೆ ಬಿಡೋದಿಲ್ಲ ಅಂತೀವಿ ಪಿಶಾಚಿಗಳು.
ಇದೇ ಸಮಯದಲ್ಲಿ ಒಂದು ಸಾಂಗ್ ಹಾಡುವೆಯಾ?
ಏನ್ ಆಡ್ಬೇಕು? ಸಾಂಗ್ ಆಡ್ಬೇಕು. ಇದೇನು ತಮ್ಮನ್ ಕಳಿಸಿದಾಗ ಲಂಚಕ್ಕೋ ಅಥವಾ ಎದಕ್ಕ? ಸರಿ, ಅಂತೂ ಪೀಡೆಗಳೆಲ್ಲ ತೊಲಗಿದ್ವು. ಈ ಮನೇಲಿ ನಾವಿಬ್ರು ಹಾಯಾಗಿರೋದಕ್ಕೆ ಯಾರೂ ಬಿಡೋದಿಲ್ಲ. ಹಾಯಾಗಿರೋದನ್ನ ನಾವೇ ಮಾಡ್ಕೋಬೇಕು. ಈಗೇನ್ ನಿಮಗೊಂದು ಹಾಡಲ್ಲ, ಅವ್ರದ್ದು ಇಷ್ಟ ಯಾವ್ದನ್ನ ಮೊದ್ಲು ಕೇಳ್ಬಿಡ್ರಿ, ಮತ್ತೆ ಬೈದು ಬಿಡ್ತಾರೆ ನಿಮ್ಮ ನಿಮಿಷ.
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮುಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮುಗವ ತೋರೆ, ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮ, ಮನದ ಚೂರ ನಮ್ಮ ಪ್ರೀತಿ ಅಮರ, ಮನದ ಚೂರ ನಮ್ಮ ಪ್ರೀತಿ ಅಮರ, ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈ ಮಾಟ ಮೋಡಿಯ ಮಾಡಿದೆ.
ನೀನೇ ಜೀವ ನೀನೇ ತಾವ ಎಂದು ನನ್ನ ಬಾಳಿಗೆ, ಮನದ ಬನದಲ್ಲಿ ಪ್ರೇಮ ಹೂ ಚೆಲ್ಲಿ ನಿಂತಿ ನನ್ನಲ್ಲಿ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ,
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ.
ಸಂಗಾತಿಯೇ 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 ಸಂಗಾತಿಯೇ,
ನೀ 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 ಚಂದ್ರಮ ನಾನೆನ್ನ ಪೂರ್ಣಿಮ.
ನಗುವ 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 ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ನೀಡುವೆ ಮನದ ಬಯಕೆಯು ತೀರಿಸು ಮನದ ಆಸೆಯು,
ನೀಡುವೆ ಮನದ ಬಯಕೆಯು, ನೀಡುವೆ ಮನದ ಭಾಷೆಯು.
ಸಂಗಾತಿಯೇ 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 ಸಂಗಾತಿಯೇ,
ನೀ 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 ಚಂದ್ರಮ ನಾನಿನ್ನ ಪೂರ್ಣಿಮ.
ನಗುವ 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 ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ಮನವ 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 ಕದ್ದ ಚೋರ.
ನಿನ್ನ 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 ಮುಗವ ತೋರೆ.
ಸುಂದರ ಚಂದಿರ ಚಂದಿರ ಚಂದಿರ. ಓಹೋ, ನನ್ನ ಮನದ ಚಂದಿರ, ಬಾ ಒಳಗಡೆ ಬಿಸಿ ಬಿಸಿ ಹಾಲು ಮಾಡ್ಕೊಡ್ತೀನಿ, ಕುಡಿವಂತ್ರಂತೆ.
ಆಯ್ತು ರೆಡಿ.
ರಾಜು, ರಾಜು, ಕಾವೇರಿ, ರಾಜು ಎಲ್ಲಿ ಹೋಗಿದ್ದಾನಮ್ಮ?
ಯಾರಾದ್ರೂ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ನನ್ನ ಹೇಳಿ ಕೇಳ ಹೋಗ್ತಾರೆ. ಯಾರ್ಯಾರು ಎಲ್ಲಿಗೆ ಹೋದ್ರ ನನಗೇನ್ ಗೊತ್ತ್ರಿ?
ಹಾಗೇನಿಲ್ಲವಾ, ಒಲೆ ಮೇಲೆ ಹಾಲಿಟ್ಟಿದ್ದೆ, ಅದಕ್ಕೆ ಅವನೇನಾದ್ರೂ ನೋಡಿದ್ನೋ ಇಲ್ಲೋ ಅಂತ ಕೇಳಿದೆ ಅಷ್ಟೇ.
ಅಯ್ಯಯ್ಯೋ, ನನ್ನೇನು ಸಿ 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 ಕ್ಯಾಮ್ರಾ ಅಂತ ತಿಳ್ಕೊಂಡಿದ್ದೀರಾ? ಯಾರು ಎಲ್ಲಿಗೆ ಹೋಗ್ತಾರೆ ಯಾರು ಬರ್ತಾರೆ ಅಂತ ಸರ ಹಿಡಿಯೋದಕ್ಕೆ?
ಕಾವೇರಿ, ಯಾಕೆ ಯಾವಾಗ್ಲೂ ನಾನು ಏನಾದ್ರೂ ಮಾತಾಡಿದ್ರೆ ಅದನ್ನ ಬೇರೆ ಅರ್ಥಕ್ಕೆ ತಿರುಗಿಸ್ತೀಯಲ್ಲ? ನೋಡು, ಹೆಣ್ಣಾದವಳಿಗೆ ಇಷ್ಟೊಂದು ಕೋಪ ಒಳ್ಳೇದಲ್ಲ.
ಏ ಹೌದ್ರಿ, ನಿಮ್ಮಿಂದ ನಾ ಕಲಿಬೇಕಾಗಿಲ್ಲ. ಅಲ್ಲ, ನಿನ್ನ ಮೈದಿನ ರಾಜ ಎಲ್ಲಿಗೆ ಹೋದ, ಏನ್ ಮಾಡ್ದ ಅಂತ ನಾನು ಹೇಳ್ಬೇಕಾ? ಹಾಗಾದ್ರೆ ಹೇಳ್ತೀನಿ ಕೇಳಿ. ನಿನ್ನ ಮೈದಿನ ರಾಜು ನನಗೆ ಬಾಯಿಗೆ ಬಂದಂತೆ ಮಾತನಾಡಿ ಜಗಳ ಮಾಡಿ ನನ್ನ ಕಣ್ಣಿಗೆ ಏಟನ್ನ ಕೊಟ್ಟು ಅದ್ ಎಲ್ಲಿಗೆ ಹೋದ ನನಗೆ ಗೊತ್ತಿಲ್ಲ.
ಹೋಗ್ಲಿ ಬಿಡು, ಏನಾದ್ರೂ ಒಂದು ನಡೆದಿರುತ್ತೆ, ಅದಕ್ಕೆ ಇನ್ನೊಂದು ಅರ್ಥ ತಿಳಿದುಕೊಂಡು ನೀನು ಮಾತಾಡ್ತೀಯ. ಯಾಕೆ ಸಿಟ್ಟಾಗ್ತೀಯ? ನೀನಾದ್ರೂ ಒಲೆ ಮೇಲೆ ಇಟ್ಟಿರೋ ಹಾಲನ್ನು ನೋಡಬಾರ್ದೇನು?
ಏನ್ ಅದೇ ಕೆಲಸ ಅಂತ ಮಾಡಿದ್ದೀರಿ ನನಗೆ? ಮನೆ ಕೆಲಸ ಮಾಡೋದಕ್ಕೆ ನೀವಿದ್ದೀರಿ, ಅದನ್ನೆಲ್ಲ ನೀವೇ ನೋಡಿ.
ಸರಿ ಬಿಡು, ನಾನೇ ನೋಡ್ತೀನಿ.
ಅಮ್ಮ, ಕಣ್ಣು ಉರಿ ತಾಳಲಾರೆ, ಕಣ್ಣೇ ಕಾಣುತ್ತಿಲ್ಲವಲ್ಲ.
ರಾಜು, ಸತೀಶ, ಗಂಗಾ, ಹೇ ಗಂಗಾ,
ಏನಾಯ್ತು ನಿಮ್ಗೆ? ಯಾಕೆ ಯಾಕೆ ಕಣ್ಮುಚ್ಚಿದ್ದೀರಾ?
ಮೋಸವಾಯ್ತು ಗಂಗಾ. ದಾರಿಯಲ್ಲಿ ಬರುವಾಗ ಮುಖಕ್ಕೆ ಸ್ಪ್ರೇ ಆಗಿ ಕಣ್ಣು ಒರೆಸಿಕೊಂಡೆ, ಕಣ್ಣೇ ಕಾಣ್ತಾ ಇಲ್ಲ ಗಂಗಾ, ಕಣ್ಣೇ ಕಾಣ್ತಾ ಇಲ್ಲ.
ಅಯ್ಯೋ ತಾಯಿ ಜಗನ್ಮಾತೆ, ಯಾಕಮ್ಮ ಮೇಲಿಂದ ಮೇಲೆ ನಮಗೆ ಈ ರೀತಿ ಕಷ್ಟಗಳನ್ನ ಕೊಡ್ತಾ ಇದೀಯ? ನಾವು ಯಾವ ಪಾಪ ಮಾಡಿದ್ವಿ ಅಂತ ಈ ರೀತಿ ಮೋಸ ಮಾಡ್ತಿದ್ದೀಯ ತಾಯಿ? ಮೊದಲು ಆಸ್ಪತ್ರೆಗೆ ಹೋಗೋಣ ನಡೀರಿ.
ಆಸ್ಪತ್ರೆ ಇಂಥ ಕತ್ತಲಲ್ಲಿ ಯಾವ ಆಸ್ಪತ್ರೆಗೆ ಹೋದರೇನು? ಬೇಡ ಗಂಗಾ, ನಾವು ನಂಬಿರೋ ನಮ್ಮ ಪರಮೇಶ್ವರ ದೇವರಿದ್ದಾರೆ, ಅವರು ದಾರಿ ತೋರಿಸಿದತ್ತ ಹೋಗೋಣ ಗಂಗಾ.
ಸ್ವಲ್ಪ ಊಟ ಆದ್ರೂ ಮಾಡೋಂತ್ರಿ.
ಬೇಡ ಗಂಗಾ, ಬೇಡ, ನನಗೆ ಹಸುವಿಲ್ಲ ಗಂಗಾ, ನನಗೆ ಹಸುವಿಲ್ಲ.
ಅಯ್ಯೋ ಬೇಡ ಅಂದ್ರೆ ಹೇಗೆ? ಬನ್ನಿ.
ಯಾರನ್ನು ಕೇಳಿ ಯಾರನ್ನು ಕೇಳಿ ಊಟಕ್ಕೆ ಹಾಕ್ತಾ ಇದ್ದೀರಿ? ಇದೇನ ಮನೆ ಅಂತ ತಿಳ್ಕೊಂಡಿದ್ದೀರೋ ಅಥವಾ ಧರ್ಮ ಛತ್ರ ಅಂತ ತಿಳ್ಕೊಂಡಿದ್ದೀರೋ?
ಕಾವೇರಿ, ಯಾಕಮ್ಮ ಈ ರೀತಿ ಮಾಡ್ತೀಯಾ? ಅನ್ನ ಅಂದ್ರೆ ಪರಬ್ರಹ್ಮ ಸ್ವರೂಪ, ಅದನ್ನ ಈ ರೀತಿ ಬಿಸಾಕ್ತಾ ಇದೆಯಲ್ಲ, ದೇವರು ಮೆಚ್ಚೋದಿಲ್ಲ ಕಣೆ.
ಹಾ, ದೇವರು ನನಗೆ ಮೆಚ್ಚೋದಿಲ್ವಾ? ಅಲ್ಲ, ನೀವೇನ್ ಮಾತಾಡ್ತಿದ್ದೀರಿ ಎಂಬುದು ನಿಮಗೆ ಅರಿವಾದ್ರೂ ಇದೆಯಾ? ಬರೀ ಮಾತಿಗೊಮ್ಮೆ ಬಿಟ್ಟಿ ಕೂಳು ಹಾಕೋದಕ್ಕೆ ನನ್ನ ಗಂಡ ಇಲ್ಲಿ ದುಡಿಯೋ ಎತ್ತಿನಂತ ತಿಳ್ಕೊಂಡಿದ್ದೀರಾ? ಮಾತಿಗೊಮ್ಮೆ ರೈತರ ಸಂಘ ರೈತರ ಸಂಘ ಅಂತ ಹೇಳ್ತಿದ್ನಲ್ಲ,
ಏ ಕಾವೇರಿ, ಬಾಯಿ ಮುಚ್ಚೆ. ಮೂರು ದಿನದ ಹಿಂದೆ ಬಂದ ಮೂಳೆ ನೀನು. ನನ್ನ ಗಂಡನಿಗೆ ಬಾಯಿ ಬಂದಂತೆ ಮಾತಾಡ್ತಾ ಇಲ್ಲ, ನಾಚಿಕೆ ಆಗೋದಿಲ್ವೇನೆ? ನನ್ನ ಗಂಡ ನನ್ನ ಗಂಡ ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಗಂಡ ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ನನ್ನ ಗಂಡ ಕಣೆ. ಹಗಲೆರಡು ಹಸಿವಿಲ್ಲದೆ ಕಷ್ಟಪಟ್ಟು ಬಸ್ ಸ್ಟ್ಯಾಂಡ್ ನಲ್ಲಿ ಹಮಾಲಿ ಮಾಡಿ ನಿನ್ನ ಗಂಡನನ್ನ ಇಂಜಿನಿಯರ್ನಾಗಿ ಮಾಡಿದ್ದು ನನ್ನ ಗಂಡ ಕಣೆ. ಇಂದು ನನ್ನ ಗಂಡನಿಗೆ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ಏ ದುಡ್ಡಿನ ದರ್ಪ ಇಷ್ಟೊಂದು ಒಳ್ಳೇದಲ್ಲ ಕಣೆ, ಒಳ್ಳೇದಲ್ಲ.
ಗಂಗಾ, ಅವಳಿಗೇನು ಅನ್ನೋ ಬೇಡ ಗಂಗಾ. ಅವಳು ನನ್ನ ತಮ್ಮನ ಹೆಂಡತಿ ಗಂಗಾ. ಅವಳ ಮಾತಿಗೆ ಉತ್ತರ ಕೊಡಬೇಡ. ಬಾ, ಎಲ್ಲಿಯಾದರೂ ಹೋಗೋಣ ಬಾ.
ಏಯ್, ಕೊನೆದಾಗಿ ಹೇಳ್ತಾ ಇದ್ದೀನಿ ನೋಡು, ನಾನು ಓದದೇ ಇರಬಹುದು, ಆದ್ರೆ ಭಾರತೀಯ ಸಂಸ್ಕೃತಿ ಏನಂತ ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ನೀನ್ ಈ ರೀತಿ ಮಾಡ್ತಾ ಇದೆಯಲ್ಲ, ನಿನ್ನಂತವಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ.
ಆ? ಏನಂದೆ ನೀನು? ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರ? ಅವರವರ ಮಾಡಿದ ಪಾಪವನ್ನ ಅವರವರೇ ಅನುಭವಿಸ್ಬೇಕಂತೆ. ನೀವು ಮಾಡಿದ ಪಾಪವನ್ನ ನೀವೇ ಅನುಭವಿಸ್ಬೇಕು ಹೊರತು ನಾನಲ್ಲ.
ರೀ, ಇವಳು ಇಷ್ಟೊಂದು ಈ ರೀತಿ ಮಾತಾಡ್ತಾ ಇದ್ದಾಳಲ್ಲ, ನಾವ್ಯಾಕ್ರಿ ಈ ಮನೆಯನ್ನ ಬಿಟ್ಟು ಹೋಗ್ಬೇಕು? ನಮಗೂ ಈ ಮನೆಯಲ್ಲಿ ಹಕ್ಕಿಲ್ವೇನು?
ನೋಡು ಗಂಗಾ, ರಾಮಾಯಣದಲ್ಲಿ ರಾಜ್ಯಭಾರ ಮಾಡುವುದು ಬಿಟ್ಟು ತಂದೆ ಮಾತಿಗೆ ತಿರಸ್ಕರಿಸಿದ್ದರೆ ಇಂದು ರಾಜ್ಯ ವೈಭವದಿಂದ ಮೆರೆಯಬಹುದಿತ್ತು. ಶ್ರೀರಾಮಚಂದ್ರ ಅಣ್ಣ ತಮ್ಮಂದಿರಂದರೆ ಉದಾಹರಣೆಗೆ ರಾಮ ಲಕ್ಷ್ಮಣ. ಕನಸಿನ ಆಸೆ ಗೋಪುರವನ್ನೇ ಕಟ್ಟಿಕೊಂಡು ಬಂದ ಸೀತಾಮಾತೆ ವನವಾಸ ಅನುಭವಿಸಲಿಲ್ಲವೇ? ಇದು ಕಲಿಯುಗ ಗಂಗಾ, ಕಲಿಯುಗ. ಅರ್ಥ ಮಾಡಿಕೋ ಗಂಗಾ, ಅರ್ಥ ಮಾಡಿಕೋ. ಒಲ್ಲದ ಮನಸ್ಸಿನಿಂದ ಒಂದೇ ಮನೆಯಲ್ಲಿ ಇರುವುದು ಒಳ್ಳೇದಲ್ಲ ಗಂಗಾ, ಒಳ್ಳೇದಲ್ಲ. ಬದುಕಲು ಮನೆಯೇ ಬೇಕೆ? ಸಾಲು ಮರದ ತಿಮ್ಮಕ್ಕ ಸಾಲು ಸಾಲು ಮರಗಳನ್ನು ನೆಟ್ಟಿದ್ದಾಳೆ ಗಂಗಾ.
ಆ ತಾಯಿ ನಟ್ಟಿರುವ ಗಿಡದ ನೆರಳು ಸಾಕು. ಬಾ ಗಂಗಾ, ಹೋಗೋಣ, ಹೀಗೆ ಹೋಗೋಣ ಬಾ.
ಅಣ್ಣ, ಅತ್ತಿಗೆ ಎಲ್ಲಿಗೆ ಹೊರಟಿರುವೆ?
ಸತೀಶ, ಹೇ ಸತೀಶ, ಹರಿಯೋ ನದಿನ ಎಲ್ಲಿಗಂತರ ಅದೇನು ಹೇಳ ಕೇಳುತ್ತೆ ಹೇಳುತ್ತಿದ್ದೇನಪ್ಪ. ನಾವು ಎಲ್ಲಿಗಾದರೂ ಹೋಗುತ್ತೇವೆ, ನೀವಾದರೂ ಚೆನ್ನಾಗಿರ್ರಿ ಸತೀಶ, ನೀವಾದರೂ ಚೆನ್ನಾಗಿರ್ರಿ.
ನೋಡ್ರಿ
ಯಾರೋ ಪಾಪಿಗಳು ಮೋಸದಿಂದ ನಿಮ್ಮ ಅಣ್ಣನವರ ಕಣ್ಣನ್ನೇ ಕಿತ್ತು ಹಾಕಿದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದು ತುತ್ತು ಅನ್ನ ತಿನ್ನಿಸ್ಬೇಕಂದ್ರೆ ನಿನ್ನ ಹೆಂಡತಿ ಊಟದ ತಟ್ಟೆಯನ್ನೇ ಚೆಲ್ಲಿ ಬಿಟ್ಲಪ್ಪ. ಸ್ವಲ್ಪ ನೀನಾದ್ರೂ ಹೇಳು ಅವಳಿಗೆ.
ಹಾಗೇಕೆ ಮಾಡಿದಿ ಕಾವೇರಿ, ಹಾಗೇಕೆ ಮಾಡಿದಿ?
ನೋಡ್ರಿ, ಈ ವಿಚಾರದಲ್ಲಿ ನೀವೇನಾದ್ರೂ ಭಾಗವಹಿಸಿದ್ದೆ ಆದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿಮಗೆ. ನಾನಂತೂ ಸುಮ್ಮನೆ ಇರೋದಿಲ್ಲ ನೋಡಿ.
ಕಾವೇರಿ.
ಹಾ, ಅವರಿಗೆ ಬಂದ ವನವಾಸ ನಿಮಗೂ ಬರ್ಬೇಕಾಗತ್ತೆ. ನಡ್ರಿ ಒಳಗಡೆ.
ಅಣ್ಣ, ಅತ್ತಿಗೆ, ಕಾವೇರಿ.
ಅಮ್ಮ, ಅಮ್ಮ, ತಾಯಿ, ಮನೆ ಎಂಬ ಮಹಾಲಕ್ಷ್ಮಿಯೇ, ನಿನ್ನ ನೆಲದ ಋಣ ಎಂದು ತೀರಿತಮ್ಮ. ಗಂಗಾ, ಹೇ ಗಂಗಾ, ನನ್ನ ಈ ಮನೆಯ ಹೊಸ್ತಿಲಿಗೆ ಬಾಗಿಲಿಗೆ ಮುಟ್ಟಿಸು ಗಂಗಾ, ನಮಸ್ಕಾರ ಮಾಡು.
ಸ್ವಾಮಿ, ಇಂಥ ರಾತ್ರಿಯಲ್ಲಿ ನಾವೀಗ ಎಲ್ಲಿಗಂತ ಹೋಗೋದು ರೀ, ಎಲ್ಲಿಗಂತ ಹೋಗೋದು?
ದೇವರು ತೋರಿಸಿದೆತ್ತರ ಹೋಗೋಣ ಗಂಗಾ, ದೇವರು ತೋರಿಸಿದೆತ್ತರ ಹೋಗೋಣ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ಜನರೇ.
ಅಮ್ಮ, ತಾಯಿ ಜಗನ್ಮಾತೆ, ಯಾವ ಜನ್ಮದಲ್ಲಿ ನಾವು ಯಾವ ಪಾಪ ಮಾಡಿದ್ವಿ ಅಂತ ಈ ನಮ್ಮ ಸಂಸಾರಕ್ಕೆ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದೆಯಾ ತಾಯಿ? ನನ್ನ ಗಂಡ ಇಡೀ ಸಂಸಾರಕ್ಕೋಸ್ಕರ ತಮ್ಮ ರಕ್ತವನ್ನೇ ತೇದರು ಸಹಿತ ಇಂದು ಇಂದು ಅವರ ಕಣ್ಣನ್ನೇ ಕಿತ್ತು ನಮ್ಮನ್ನ ಬೀದಿ ಪಾಲಾಗಿ ಮಾಡಿದೀಯ ತಾಯಿ. ಇಲ್ಲ, ನೀನಿಲ್ಲ ತಾಯಿ, ನೀನಿಲ್ಲ. ನೀನೊಂದು ಕಲ್ಲು ಕಲ್ಲು ಕಲ್ಲು.
ಗಂಗಾ, ಹೇ ಗಂಗಾ, ದೇವರಿಗಂದರು ಏನು ಪ್ರಯೋಜನ ಗಂಗಾ? ಇಡೀ ಸಮಾಜದ ಚಿತ್ರೀಕರಣವೇ ಬದಲಾಗಿದೆ ಗಂಗಾ. ಆ ದೇವರಿಗಂದರು ಏನು ಪ್ರಯೋಜನ
ಈಗ ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಎಲ್ಲಿ ಅಂತ ಜೀವನ ಸಾಗಿಸ್ಬೇಕು ಹೇಳಿ ಸ್ವಾಮಿ? ರಸ್ತೆಯಲ್ಲಿ ಮಲಗೋಣ ಅಂದ್ರೆ ಪೊಲೀಸರ ಕಾಟ, ಯಾರಾದ್ರೂ ಸಹಾಯ ಬೇಡಬೇಕಂದ್ರೆ ಯಾರೊಬ್ಬರೂ ಸಹಾಯ ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ಈಗ ಈಗ ನಿಮ್ಮನ್ನ ಕರೆದುಕೊಂಡು ನಾನು ಎಲ್ಲಿಗೆ ಹೋಗ್ಲಿರಿ? ಇಲ್ಲ ರೀ, ನಿಮ್ಮನ್ನ ನಾನು ನೋಡ್ಕೊಳ್ತೀನಿ. ನಿಮಗೋಸ್ಕರ ನಾನು ಭಿಕ್ಷೆ ಬೇಡದರೂ ಪರವಾಗಿಲ್ಲ, ಆದ್ರೆ ನಿಮ್ಮನ್ನ ನೋಡಿಕೊಳ್ಳುವ ಭಾರ ನನ್ನದೇ ಸ್ವಾಮಿ, ನನ್ನದೇ.
ಗಂಗಾ ಗಂಗಾ ಗಂಗಾ, ನನ್ನನ್ನು ಮದುವೆಯಾಗಿ ಬಂದು ಅದೇನು ಸುಖ ಕಂಡಿದ್ದೆ ಗಂಗಾ. ಈ ನಮ್ಮ ಮನೆತನದ ಜೀವನದಲ್ಲಿ ಬರೀ ಉಪವಾಸ ವನವಾಸ, ಆಗಿಲ್ಲದ ಕಷ್ಟ ಈಗೇಕೆ ಗಂಗಾ, ಈಗೇಕೆ
ಸ್ವಾಮಿ? ಆಗಿನ ಪರಿಸ್ಥಿತಿಯೇ ಬೇರೆ ಇತ್ತು, ಆದ್ರೆ ವಿಧಿಯ ಆಟದಲ್ಲಿ ಈಗ ನಮ್ಮ ಜೀವನ ರಸ್ತೆ ಪಾಲಾಗಿದೆ ಸ್ವಾಮಿ. ನೀವಿಲ್ಲೇ ನಿಂತುಕೊಳ್ಳಿ, ನಿಮಗೋಸ್ಕರ ನಿಮಗೋಸ್ಕರ ನಾನು ಭಿಕ್ಷೆ ಬೇಡ್ತೀನಿ ಸ್ವಾಮಿ, ನಾನು ಭಿಕ್ಷೆ ಬೇಡ್ತೀನಿ.
ಭಿಕ್ಷಾ ನೀಡಿರೇ ದಾನ ಮಾಡಿರಿ, ಭಿಕ್ಷಾ ನೀಡಿರೇ ದಾನ ಮಾಡಿರಿ, ಭಿಕ್ಷಾ ನೀಡಿರೇ.
ಗಂಗಾ? ಹೇ ಗಂಗಾ.